ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಾತನಾಡೋಣ game of Thrones T V series ಅಲ್ಲಿ ಬರುವ ಲಿಯಾನಾ ಸ್ಟಾರ್ಕ್ಗಳ ಬಗ್ಗೆ ಹಾಗೂ ಈ video Game of Thrones season seven complete ಮಾಡೋದವರಿಗೆ ಮಾತ್ರ. ವಿಂಟರ್ಫೆಲ್ನ ಲಾರ್ಡ್ ರಿಕರ್ಡ್ ಸ್ಟಾರ್ಕ್ ರವರಿಗೆ ನಾಲ್ಕು ಜನ ಮಕ್ಕಳು, ಬ್ರ್ಯಾಂಡನ್, ಎಡಾರ್ಡ್ ನೆಡ್, ಬೆಂಜನ್ ಮತ್ತು ಈ ಲಿಯಾನಾ ಸ್ಟಾರ್ಕ್. ಲಿಯಾನಾ ಮತ್ತು ರಾಬರ್ಟ್ ಬರಾಥಿಯನ್ ನಡುವೆ ಎಂಗೇಜ್ಮೆಂಟ್ ಆಗಿತ್ತು. ಈ ಸಂಬಂಧ ಲಿಯಾನಾಗೆ ಇಷ್ಟವಿರುವುದಿಲ್ಲ, ಆದರೂ ಸುಮ್ಮನೆ ಒಪ್ಪಿಕೊಂಡಿರುತ್ತಾಳೆ. ಇದಾದ ಬಳಿಕ ಒಂದು ಗ್ರೇಟ್ ಟರ್ನಿಯಲ್ಲಿ ಪ್ರಿನ್ಸ್ ರೆಗಾರ್ ಟಾರ್ಗೇರಿಯನ್ ಮತ್ತು ಈ ಲಿಯಾನಾ ಸ್ಟಾರ್ಕ್ ನಡುವೆ ಲವ್ ಅಫೇರ್ ಶುರುವಾಯಿತು. ಹೀಗೆ ದಿನಗಳು ಕಳೆಯುತ್ತಾ ಈ ಲವ್ ಇನ್ನಷ್ಟು ಸ್ಟ್ರಾಂಗ್ ಆಗಿ ಇವರಿಬ್ಬರು ಯಾರಿಗೂ ಹೇಳದೆ ಕೇಳದೆ ಡೋರ್ನ್ಗೆ ಓಡಿ ಹೋಗಿ ಸೀಕ್ರೆಟ್ ಆಗಿ ಮದುವೆಯಾದರು. ಪ್ರಿನ್ಸ್ ರೆಗಾರ್ ಆಲ್ರೆಡಿ ಮದುವೆಯಾದವರು. ಇವರ ಮೊದಲ ಹೆಂಡತಿ ಹೆಸರು ಎಲಿಯಾ ಮಾರ್ಟೆಲ್. ಇದೇ ಎಲಿಯಾನೇ ಒಬ್ರಿನ್ ಮಾರ್ಟೆಲ್ ನ ಸಹೋದರಿ. ಈ ಲವರ್ಸ್ ಹೀಗೆ ಓಡಿ ಹೋಗಿದ್ದನ್ನು ಕೆಲವು ಲಿಟಲ್ ಫಿಂಗರ್ ಅಂತ ಜನರು ಸುಳ್ಳು ವದಂತಿಗಳನ್ನು ಸೃಷ್ಟಿಸಿದರು. ಲಿಯಾನಾಗೆ ರೆಗಾರ್ ಇಷ್ಟವಿಲ್ಲದಿದ್ದರೂ ಅವನು ಲಿಯಾನಾಳನ್ನು ಕಿಡ್ನಾಪ್ ಮಾಡಿದ್ದಾನೆಂದು ಸುಳ್ಳು ಸುದ್ದಿ ಎಬ್ಬಿಸಿದರು. ಈ ಅಂತೆಕಂತೆಗಳಿಗೆ ಕಿವಿ ಕೊಟ್ಟು ರಿಕರ್ಡ್ ಸ್ಟಾರ್ಕ್ ಮತ್ತು ಇವರ ಹಿರಿಯ ಮಗ ಬ್ರ್ಯಾಂಡನ್ ಸೀದಾ ಕಿಂಗ್ಸ್ ಲ್ಯಾಂಡಿಂಗ್ಗೆ ಹೋಗುತ್ತಾರೆ ಮ್ಯಾಡ್ ಕಿಂಗ್ ಗೆ ತನ್ನ ಮಗನ ಮೇಲೆ ಕಂಪ್ಲೇಂಟ್ ಮಾಡಲು. ಇವರು ಕಿಂಗ್ಸ್ ಲ್ಯಾಂಡಿಂಗ್ಗೆ ಬಂದಾಗ ಇವರ ಸಂಭಾಷಣೆ ಹೀಗಿರಬಹುದು. ರಿಕರ್ಡ್ ಸ್ಟಾರ್ಕ್ ಮ್ಯಾಡ್ ಕಿಂಗ್ಗೆ ನನ್ನ ಮಗಳನ್ನು ನಿಮ್ಮ ಮಗ ಕಿಡ್ನಾಪ್ ಮಾಡಿದ್ದಾನೆ, ನನ್ನ ಮಗಳನ್ನು ನನಗೆ ಕೊಡಿ ಎಂದು. ಮ್ಯಾಡ್ ಕಿಂಗ್ಗೆ ತನ್ನ ಮಗ ಹೀಗೆ ಮಾಡಿದಾನೆಂದು ಗೊತ್ತೇ ಇರುವುದಿಲ್ಲ. ಅವನಿಗೆ ಆಲ್ರೆಡಿ ಮದುವೆ ಆಗಿದೆ, ಇಂತಹ ಕೆಲಸ ಏಕ್ ಮಾಡುತ್ತೇನೆಂದು ಇವರು ಪ್ರಶ್ನೆ ಹಾಕಿರಬಹುದು. ಹೀಗೆ ಇವರಿಬ್ಬರ ಮಾತಲ್ಲಿ ವೇರಿಯೇಷನ್ ಆಗಿರಬಹುದು. ಮ್ಯಾಡ್ ಕಿಂಗ್ ನಿಜಕ್ಕೂ ಒಬ್ಬ ಹುಚ್ಚ ರಾಜ, ನಾನೊಬ್ಬ ಕಿಂಗ್, ನನಗೆ ಹೀಗೆಲ್ಲ ಮಾತಾಡ್ತಿದ್ಯಾ ಎಂದು ಲಾರ್ಡ್ ರಿಕರ್ಡ್ ಸ್ಟಾರ್ಕ್ ಅನ್ನು ಅಲ್ಲೇ ಜೀವಂತವಾಗಿ ಸುಟ್ಟಾಕುತ್ತಾನೆ. ಇದನ್ನು ತಡೆಯಲು ಬಂದ ಬ್ರ್ಯಾಂಡನ್ ಅನ್ನು ಸಹ ಟಾರ್ಗೆರಿಯನ್ ರಾಜ ಸಾಯಿಸಲು ಆರ್ಡರ್ಸ್ ಕೊಡುತ್ತಾನೆ. ಹೀಗೆ ಒಂದೇ ದಿನ ಇಬ್ಬರು ಸ್ಟಾರ್ಕ್ ಮೆಂಬರ್ಸ್ ಟಾರ್ಗೆರಿಯನ್ಸ್ ರಿಂದ ಹತ್ಯೆಗೀಡಾದರು. ರಾಬರ್ಟ್ ಲಿಯಾನಳನ್ನು ತುಂಬಾನೇ ಪ್ರೀತಿಸಿದ್ದನು. ಟಾರ್ಗೆರಿಯನ್ಸ್ ಇವನಿಂದ ತನ್ನ ಪ್ರೇಯಸಿಯನ್ನು ಕಿತ್ತುಕೊಂಡರೆಂದು ಮೊದಲೇ ಇವನು ಗರಮಾಗಿದ್ದ. ಇತ್ತ ನೆಡ್ ಸ್ಟಾರ್ಕ್ ತನ್ನ ಸಹೋದರಿ ಕಿಡ್ನಾಪ್ ಆದಳು. ತಂದೆ ಮತ್ತು ಸಹೋದರನನ್ನು ಟಾರ್ಗೆರಿಯನ್ಸ್ ರಿಂದ ಕೊಲ್ಲಲ್ಪಟ್ಟರೆಂದು ರೊಚ್ಚಿಗೆದ್ದ ನೆಡ್ ಸ್ಟಾರ್ಕ್ ಮತ್ತು ರಾಬರ್ಟ್ ಜೊತೆಗೂಡಿ ಇವರಿಬ್ಬರು ಮ್ಯಾಡ್ ಕಿಂಗ್ ನ ಮೇಲೆ ಯುದ್ಧ ಸಾರಿದರು. ಈ ಯುದ್ಧಕ್ಕೇನೆ ರಾಬರ್ಟ್ ರಿಬೆಲಿಯನ್ ಅಂತ ಹೆಸರು. ಫೈನಲಿ ಈ ಯುದ್ಧದಲ್ಲಿ ಮ್ಯಾಡ್ ಕಿಂಗ್ ತನ್ನ ಅಂಗರಕ್ಷಕನಿಂದಾನೇ ಸಾವನ್ನಪ್ಪುತ್ತಾನೆ. ಯುದ್ಧ ಭೂಮಿಯಲ್ಲಿ ಪ್ರಿನ್ಸ್ ರೆಗಾರ್ ಟಾರ್ಗೆರಿಯನ್ ರಾಬರ್ಟ್ ನಿಂದ ಸಾವನ್ನಪ್ಪುತ್ತಾನೆ. ಈ ಯುದ್ಧದ ಸಮಯದಲ್ಲಿ ರಾಬರ್ಟ್ ಮತ್ತು ಲ್ಯಾನಿಸ್ಟರ್ಸ್ ಕಿಂಗ್ಸ್ ಲ್ಯಾಂಡಿಂಗ್ ನಲ್ಲಿರುವ ಪ್ರತಿಯೊಬ್ಬ ಟಾರ್ಗೆರಿಯನ್ಸ್ ಅನ್ನು ಹುಡುಕಿ ಹುಡುಕಿ ಕೊಲ್ಲಲು ಆರಂಭಿಸುತ್ತಾರೆ. ಲ್ಯಾನಿಸ್ಟರ್ಸ್ ಅಂಡರಲ್ಲಿರುವ ಗ್ರೆಗರ್ ಕ್ಲಿಗೆನ್ the mountain prince ರೆಗಾರ್ನ ಪತ್ನಿಯಾದ ಎಲಿಯನನ್ನು ರೇಪ್ ಮಾಡಿ ಇವಳನ್ನು ಕೊಂದು ಈಕೆಯ ಮಕ್ಕಳನ್ನು ಸಹ ಕೊಂದು ಹಾಕಿದ್ದನು. ಅದಕ್ಕಾಗಿ ಒಬ್ರಿನ್ ಮಾರ್ಟೆಲ್ಗೆ ಈ ಮೌಂಟೇನ್ ಮೇಲೆ ತುಂಬಾ ಸಿಟ್ಟು. ಈಗಿಲ್ಲಿ ಉಳಿದಿರುವುದು ಮ್ಯಾಡ್ ಕಿಂಗ್ ನ ಇನ್ನಿಬ್ಬರು ಮಕ್ಕಳು ಡಿನೇರಿಯಸ್ ಮತ್ತು ವಿಸೆರಿಸ್. ಇವರಿಬ್ಬರು ಆಗಿನ್ನೂ ಚಿಕ್ಕ ಮಕ್ಕಳು. ಈ ಮಕ್ಕಳು ರಾಬರ್ಟ್ ಕೈಗೆ ಸಿಗುವ ಮೊದಲೇ ವಿಲಿಯಂ ಡ್ಯಾರಿ, ಎಲಾರಿಯೋ ಮೊಫಟಿಸ್ ಇನ್ ಕೆಲವು ಟಾರ್ಗೆರಿಯನ್ಸ್ ಅವರಿಗೆ ತುಂಬಾ ಲಾಯಲ್ ಆದ ಜನರು ಈ ಇಬ್ಬರು ಮಕ್ಕಳನ್ನು ಎಸೋನ್ಸ್ಗೆ ಕಳುಹಿಸಿಬಿಟ್ಟರು. ಡಿನೇರಿಯಸ್ ಈಗ ಬದುಕಿದ್ದಾಳೆಂದರೆ ಲಾರ್ಡ್ ವ್ಯಾರಿಸ್ನದ್ದು ಕೈವಾಡವಿದೆ. ಈ ಯುದ್ಧವೆಲ್ಲ ಶಾಂತವಾದ ಬಳಿಕ ಕೆಲವು ದಿನಗಳ ನಂತರ ನೆಡ್ ಸ್ಟಾರ್ಕ್ ತನ್ನ ಸಹೋದರಿಯನ್ನು ಹುಡುಕುತ್ತಾ ಡೋರ್ನಲ್ಲಿನ ಟವರ್ ಆಫ್ ಜಾಯ್ ಸ್ಥಳಕ್ಕೆ ಬಂದು ನೋಡುತ್ತಾನೆ. ಫೈನಲಿ ಲಿಯಾನಾ ಸ್ಟಾರ್ಕ್ ಇವರಿಗೆ ಸಿಗುತ್ತಾಳೆ. ಇಲ್ಲಿ ಲಿಯಾನಾ ಸ್ಟಾರ್ಕ್ ಒಂದು ಗಂಡು ಮಗುವಿಗೆ ಜನ್ಮ ಕೊಟ್ಟು ಈ ಮಗುವಿನ ಹೆಸರು ಎಗಾನ್ ಟಾರ್ಗೆರಿಯನ್ ಅಂತ ಹೇಳಿ ಸಾವನ್ನಪ್ಪುತ್ತಾಳೆ. ಇವಾಗ ನೆಸ್ಟಾರ್ಗೆ ಎಲ್ಲವೂ ತಿಳಿಯುತ್ತದೆ, ಇದರಲ್ಲಿ ಟಾರ್ಗೆರಿಯನ್ಸ್ ಅವದ್ದೇನು ತಪ್ಪಿಲ್ಲವೆಂದು. ಈಗ ನೆಸ್ಟಾರ್ ಕೈಯಲ್ಲಿರುವ ಮಗು ಪ್ರಿನ್ಸ್ ರೆಗಾರ್ದು ಅಂತ ರಾಬರ್ಟ್ ಏನಾದ್ರೂ ಗೊತ್ತಾದರೆ ರಾಬರ್ಟ್ ಈ ಮಗುವನ್ನು ಕೊಂದೆ ಕೊಲ್ಲುತ್ತಾನೆ. ಅದಕ್ಕಾಗಿ ನೆಡ್ ಸ್ಟಾರ್ಕ್ ಈ ಮಗುವನ್ನು ಪ್ರೊಟೆಕ್ಟ್ ಮಾಡುತ್ತೇನೆಂದು ತನ್ನ ಸಹೋದರಿಗೆ ಪ್ರಮಾಣ ಮಾಡುತ್ತಾನೆ. ಈ ಮಗು ತನ್ನದೇ ಎಂದು ಇದಕ್ಕೆ ಜಾನ್ ಸ್ನೋ ಅಂತ ಹೆಸರಿಟ್ಟು ಇವನನ್ನು ತನ್ನ ಮಗನಂತೆ ಬೆಳೆಸಿ ದೊಡ್ಡವನಾಗಿ ಮಾಡಿದರು. ರಾಬರ್ಟ್ ರಿಬೆಲಿಯನ್ ಹೊರಗೇರಿ ಸ್ಟೋರಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.